ಬೆನ್ನು ಅಥವಾ ಸೊಂಟ ನೋವು ಬಂದಾಗ ನಾವು ಸೊಂಟಕ್ಕೊಂದು ಬಟ್ಟೆ ಸುತ್ತೀವಿ, ಇಲ್ಲಾಂದ್ರೆ ಬೆಲ್ಟ್ ಹಾಕ್ತೀವಿ. ಈ ಬೆಲ್ಟ್ ಹಾಕೋದ್ರಿಂದ ನಮ್ಗೆ ಏನೇನು ಉಪಯೋಗ ಆಗುತ್ತೆ, ಅದನ್ನು ಯಾವಾಗ ಬಳಸಬೇಕು, ಸೊಂಟ ನೋವು ಕಡಿಮೆ ಮಾಡ್ಲಿಕ್ಕೆ ಅದು ಹೇಗೆ ಕೆಲಸ ಮಾಡುತ್ತೆ, ಅದನ್ನು ಎಷ್ಟೊತ್ತು ಹಾಕಬೇಕು, ಈ ಬೆಲ್ಟ್ ಹಾಕೋದ್ರಿಂದ ನಮ್ಗೆ ಏನೇನು ಪ್ರಯೋಜನ ಆಗುತ್ತೆ, ಏನೇನು ಅಡ್ಡ ಪರಿಣಾಮಗಳಾಗ್ಬೋದು, ಈ ಬಟ್ಟೆ ಸುತ್ತೋದು ಒಳ್ಳೇದಾ ಅಥವಾ ಬೆಲ್ಟ್ ಹಾಕೋದು ಒಳ್ಳೇದಾ? ನಾನೇನಾದ್ರೂ ನಿಮ್ಗೆ ತಪ್ಪಾಗಿ ಬೆಲ್ಟ್ ಅನ್ನು ಉಪಯೋಗಿಸೋದ್ರಿಂದ ಮಾತ್ರೆ ತಗೊಂಡು ಆಗುವಂತ ಸೈಡ್ ಎಫೆಕ್ಟ್ಗಿಂತ ಜಾಸ್ತಿ ಸೈಡ್ ಎಫೆಕ್ಟ್ ಆಗ್ಬೋದು ಅಂತಂದ್ರೆ ಆಶ್ಚರ್ಯ ಆಗತ್ತಲ್ವಾ? ಈ ಬೆಲ್ಟ್ ಅನ್ನು ಉಪಯೋಗಿಸಲೇಬಾರದು ಅಂತಂದ್ರೆ ಯಾವ ವ್ಯಾಯಾಮಗಳನ್ನ ನಾವು ಮಾಡಬೇಕು? ನಮ್ಮ ಸೊಂಟ ಗಟ್ಟಿ ಇದ್ರೆ ಬೆಲ್ಟ್ ಅವಶ್ಯಕತೆನೇ ಬೀಳಲ್ಲ. ಆ ವ್ಯಾಯಾಮಗಳು ಯಾವುದು? ಈ ಎಲ್ಲ ವಿಷಯಗಳನ್ನ ಇವತ್ತು ತಿಳ್ಕೊಳ್ಳೋಣ. ನಮಸ್ಕಾರ, ನಾನು ನಿಮ್ಮ ಆರ್ಥೋಪೆಡಿಕ್ ಸರ್ಜನ್ Dr Kishan Bhagwat. ಈ ಬೆನ್ನು ಅಥವಾ ಸೊಂಟ ನೋವು ಉಪಯೋಗಿಸುವಂತಹ ಬೆಲ್ಟು ಹೇಗೆ ಕೆಲಸ ಮಾಡುತ್ತೆ? ಇದಕ್ಕೆ ಮುಖ್ಯವಾದ ಮೂರು ಮೆಕ್ಯಾನಿಸಮ್ಗಳಿದೆ. ಮೊದಲನೇದು, ಅದು ನಮಗೆ ಸರಿಯಾಗಿ ಸಪೋರ್ಟ್ ಕೊಡುತ್ತೆ. ಉದಾಹರಣೆಗೆ ತಗೊಳ್ಳೋದಾದ್ರೆ, ಈಗ ನಾನು ಕೂತ್ಕೊಂಡಿದ್ದೀನಿ ಅಂತಂದ್ರೆ ತುಂಬಾ ಹೊತ್ತು ಕೂತ್ಕೋಬೇಕು ಅಂದ್ರೆ ನಮ್ಗೆ ವರ್ಕೊಳ್ಳಿಕ್ಕೆ ಕುರ್ಚಿ ಸಿಕ್ಕಿದ್ರೆ ಆರಾಮಾಗುತ್ತೆ. ಅದೇ ರೀತಿ ತುಂಬಾ ಹೊತ್ತು ನಿಂತ್ಕೊಂಡಿದ್ದಾಗ ಒಂದು ಗೋಡೆ ಆಸರೆ ಸಿಕ್ಬಿಡ್ತು ಅಂತಂದ್ರೆ ನನ್ನ ಬೆನ್ನು ನೋವು ಅಥವಾ ಸೊಂಟ ನೋವು ಇಲ್ಲದೆ ನಾನು ಆರಾಮಾಗಿ ನಿಂತ್ಕೊಂಡ್ಬಿಡ್ಬೋದು. ಅದೇ ರೀತಿ ನಮ್ಮ ಬೆನ್ನಿಗೆ ಬೆಲ್ಟ್ ಅನ್ನೋದು ವರ್ಕೊಳ್ಳಿಕ್ಕೆ ಸಹಾಯಕ ಆಗುತ್ತೆ. ಅಂದ್ರೆ ಅದು ಸಪೋರ್ಟ್ ಕೊಡುತ್ತೆ, ಅಲ್ಲಿ ಒಂದು ಫ್ರೇಮ್ ವರ್ಕ್ ಇರುತ್ತೆ, ಅದಕ್ಕೆ ಅದು ಆರಾಮಾಗಿ ವರ್ಕೋಬಹುದು. ಅವಾಗ ಆ ನೋವು ಕಡಿಮೆ ಆಗುತ್ತೆ, ನಮ್ಗೆ ಅದು ಚೆನ್ನಾಗಿ ಸಪೋರ್ಟ್ ಕೊಡೋದ್ರಿಂದ ನಮ್ಗೆ ಸಹಾಯಕ ಆಗುತ್ತೆ. ಅದೇ ರೀತಿ ಅದರಿಂದ ಸ್ಟೆಬಿಲೈಸೇಷನ್ ಮತ್ತು ಕಂಪ್ರೆಷನ್ ಅಂತ ಹೇಳ್ತೀವಿ. ಅಂದ್ರೆ ಬೆಲ್ಟ್ ಅನ್ನು ಟೈಟ್ ಆಗಿ ಹಾಕೊಂಡಿದ್ದಾಗ ನಮ್ಮ ಹೊಟ್ಟೆ ಒಳಗಡೆ ಇರುವಂತಹ ಒತ್ತಡ, ಪ್ರೆಷರ್ ಜಾಸ್ತಿ ಆಗುತ್ತೆ. ಅವಾಗ ನರಗಳ ಮೇಲಿರುವಂತಹ ಒತ್ತಡ ಕಡಿಮೆ ಆಗಿ ಈ ಬೆಲ್ಟ್ ನಮ್ಗೆ ಸಹಾಯಕ ಆಗುತ್ತೆ ಬೆನ್ನು ಮತ್ತು ಸೊಂಟ ನೋವು ಕಡಿಮೆ ಮಾಡೋದ್ರಲ್ಲಿ. ಎರಡನೇದು, ನಮ್ಮ ಬೆನ್ನಿನ ಅಲೈನ್ಮೆಂಟ್ ಅನ್ನ ಸರಿಯಾಗಿ ಮೇಂಟೈನ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಏನು ಅಲೈನ್ಮೆಂಟ್ ಅಂದ್ರೆ, ಉದಾಹರಣೆಗೆ ತಗೊಳ್ಳೋದಾದ್ರೆ ಒಂದು ಗಿಡ ಇದೆ ಅಂತ ಅನ್ಕೊಳ್ಳಿ. ಗಿಡ ವಾಲ್ತಾ ಇದೆ ಅಂತಂದ್ರೆ ಅದಕ್ಕೆ ನಾವೊಂದು ಕೋಲನ್ನ ಕಟ್ಟಿ ಅದು ನೇರ ಬೆಳೆಯೋ ಹಾಗೆ ನಾವು ಮಾಡ್ತೀವಿ. ಅದೇ ರೀತಿ ನಮ್ಮ ಬೆನ್ನಲ್ಲಿ ಸ್ವಲ್ಪ ತೊಂದರೆ ಇದೆ, ಸಮಸ್ಯೆ ಇದೆ ಅಂತಂದಾಗ ನಾವು ಸರಿಯಾದ ರೀತಿಯಲ್ಲಿ ಸರಿಯಾದ ಜಾಗದಲ್ಲಿ ಬೆಲ್ಟ್ ಅನ್ನು ಹಾಕಿದಾಗ ಅದು ನಮ್ಗೆ ಭಂಗಿಯನ್ನ ಸರಿಯಾಗಿ ಮೇಂಟೈನ್ ಮಾಡ್ಲಿಕ್ಕೆ ಸಹಾಯಕ ಆಗುತ್ತೆ. ಕೆಲವೊಮ್ಮೆ ನಾವು ಭಾರ ಎತ್ತಬೇಕು ಅಂತಂದಾಗ ನಮ್ಮ ಬೆನ್ನು ನೇರ ಇರಬೇಕು. ನಾವು ಬೆಲ್ಟ್ ಹಾಕಿದಾಗ, ಭಾರ ಎತ್ತಕ್ಕಿಂತ ಮುಂಚೆ ಬೆಲ್ಟ್ ಹಾಕಿದಾಗ ನಮ್ಮ ಬೆನ್ನಿನ ಭಂಗಿ ಸರಿಯಾಗಿ ಇಟ್ಕೊಳ್ಳಿಕ್ಕೆ ಅದು ಸಹಾಯಕ ಆಗುತ್ತೆ. ಮೂರನೇದು, ನಮ್ಮ ಬೆನ್ನಿನ ಮೇಲಿರುವಂತಹ ಒತ್ತಡ ಅಥವಾ ಪ್ರೆಷರ್ ಅನ್ನ ಅದು ತೆಗೆದು ಹಾಕುತ್ತೆ. ಇದು ಹೇಗೆ? ಬೆಲ್ಟ್ ಹಾಕೊಂಡಾಗ ನಾವು ನಿಂತ್ಕೊಂಡು ಭಾರ ಎತ್ತುವಂಥದ್ದು ಅಥವಾ ತುಂಬಾ ಹೊತ್ತು ನಿಂತ್ಕೊಂಡಿದ್ದಾಗ ಅಥವಾ ಬೆನ್ನಲ್ಲಿ ಸಮಸ್ಯೆ ಇದ್ದಾಗ ಕೆಲವೊಂದು ಮಾಂಸಖಂಡಗಳ ಮೇಲೆ ಒತ್ತಡ ಜಾಸ್ತಿ ಬೀಳ್ತಾ ಇರುತ್ತೆ. ನಾವು ಈ ಬೆಲ್ಟ್ ಹಾಕಿದಾಗ ಅಕ್ಕಪಕ್ಕದ ಮಾಂಸಖಂಡಗಳಿಗೆ ಆ ಒತ್ತಡ ಹಂಚ್ ಹೋಗುತ್ತೆ, ಶೇರ್ ಆಗುತ್ತೆ. ಅವಾಗ ಯಾವಾಗ ಅಕ್ಕಪಕ್ಕದ ಎಲ್ಲಾ ಮಾಂಸಖಂಡಗಳು ಹಂಚ್ಕೊಳ್ತಾ ಇದೆಯೋ ಆ ಒತ್ತಡವನ್ನ, ಅವಾಗ ಆ ನರದ ಮೇಲಿರುವಂತಹ ಒತ್ತಡ ಕಡಿಮೆ ಆಗುತ್ತೆ, ನೋವು ಕಡಿಮೆ ಆಗುತ್ತೆ.
ಉದಾಹರಣೆಗೆ ಒಬ್ಬ ವ್ಯಕ್ತಿ 30 kg ಎತ್ತೋದು ಬೇರೆ, 5-5 kg ಎಲ್ಲರೂ ಒಂದು 6 ಜನ ಒಟ್ಟಿಗೆ ಸೇರಿ ಎತ್ತುವಂಥದ್ದು ಬೇರೆ. ಆ ರೀತಿ ಬೇರೆ ಮಾಂಸಖಂಡಗಳು ಒತ್ತಡ ತಗೊಂಡಾಗ ನಮ್ಮ ನೋವು ಸಹಜವಾಗಿ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರಿಂದ ಈ 3 ಮೆಕ್ಯಾನಿಸಮ್ಗಳಿಂದ ನಮ್ಮ ಬೆಲ್ಟ್ ನಮಗೆ ಸಹಾಯಕ ಆಗುತ್ತೆ. ಈ ಬೆಲ್ಟ್ ಅನ್ನ ನಾವು ಹೇಗೆ ಹಾಕೋಬೇಕು ಅಥವಾ ಎಲ್ಲಿ ಹಾಕೋಬೇಕು? ನಾನು ಆಸ್ಪತ್ರೆಯಲ್ಲಿ ಬಹಳಷ್ಟು ಪೇಷಂಟ್ಸ್ಗಳು ತಪ್ಪಾಗಿ ಉಪಯೋಗಿಸೋದನ್ನು ನೋಡ್ತಾ ಇರ್ತೀನಿ. ಅಂದ್ರೆ ಬೆಲ್ಟ್ ಅನ್ನ ತುಂಬಾ ಮೇಲೆ ಹೊಟ್ಟೆ ಹತ್ರ ಹಾಕೊಂಡ್ಬಿಟ್ಟಿರ್ತಾರೆ. ಅವಾಗ ಆ ಸೊಂಟ ನೋವಿಗೆ ಅದು ಉಪಯೋಗನೇ ಆಗಲ್ಲ. ಸೊಂಟ ನೋವಿಗೆ ಈ ಬೆಲ್ಟ್ ಉಪಯೋಗ ಆಗ್ಬೇಕು ಅಂತಂದ್ರೆ ಸರಿಯಾದ ರೀತಿಯಲ್ಲಿ ಲಂಬಾರ್ ಕರ್ವೇಚರ್, ಲಂಬಾರ್ ಲಾರ್ಡೋಸಿಸ್ ಅನ್ನ ಸಪೋರ್ಟ್ ಮಾಡೋ ರೀತಿಯಲ್ಲಿ ಆ ಬೆಲ್ಟ್ ಅನ್ನ ಉಪಯೋಗಿಸ್ಬೇಕು. ಅಂದ್ರೆ ನಮ್ಮ ಹಿಪ್ ಜಾಯಿಂಟ್ಗಳ ಮೇಲೆ ಸರಿಯಾಗಿ ಕೆಳ ಹೊಟ್ಟೆ ಭಾಗದಲ್ಲಿ ಸರಿಯಾದ ರೀತಿಯಲ್ಲಿ ಈ ಬೆಲ್ಟ್ ಅನ್ನ ಟೈಟ್ ಆಗಿ ಸರಿಯಾಗಿ ಫಿಟ್ ಆಗಿ ಹಾಕೋಬೇಕು. ತುಂಬಾ ಟೈಟು ಇರಬಾರ್ದು, ತುಂಬಾ ಲೂಸು ಇರಬಾರ್ದು. ತುಂಬಾ ಟೈಟ್ ಇತ್ತಂತಂದ್ರೆ ಸ್ಕಿನ್ ಇರಿಟೇಷನ್ ಆಗ್ಬೋದು, ಅಥವಾ ರಕ್ತ ಸಂಚಾರಕ್ಕೆ ತೊಂದರೆ ಆಗ್ಬೋದು, ಉಸಿರಾಟ ಕಷ್ಟ ಆಗ್ಬೋದು. ತುಂಬಾ ಲೂಸ್ ಇತ್ತಂದ್ರೆ ಅದು ಉಪಯೋಗನೇ ಇಲ್ಲ. ಅಂದ್ರೆ ಹಾಕೊಂಡ್ರು ಹಾಕೊಂಡೇ ಇರೋ ರೀತಿಯಲ್ಲಿ ಆಗೋಗ್ಬಿಡುತ್ತೆ. ಆದ್ರಿಂದ ಸರಿಯಾದ ರೀತಿಯಲ್ಲಿ ಬೆಲ್ಟ್ ಅನ್ನ ಉಪಯೋಗಿಸೋದು, ಎಲ್ಲಿ ಹಾಕೋಬೇಕು, ಎಷ್ಟೊತ್ತಿಗೆ ಹಾಕೋಬೇಕು ಅನ್ನೋದು ಬಹಳ ಮುಖ್ಯ. ಎಲ್ಲ ಕೆಲ್ಸಕ್ಕೂ ನಾವು ಬೆಲ್ಟ್ ಹಾಕೊಳ್ಳೇಬೇಕು ಅಂತೇನಿಲ್ಲ. ಮಲ್ಕೊಂಡಿದ್ದಾಗ ಬೆಲ್ಟ್ ಹಾಕೊಳ್ಳೋ ಅವಶ್ಯಕತೆನೇ ಬೀಳೋದಿಲ್ಲ. ಯಾಕಂದ್ರೆ ಮಲ್ಕೊಂಡಿದ್ದಾಗ ನಾವು ಮಲ್ಕೊಂಡಿದ್ದಾಗ ಸಪೋರ್ಟ್ ತನ್ನಿಂತಾನೇ ಇರುತ್ತೆ. ನಾವು ಕುರ್ಚಿ ಮೇಲೆ ಕೂತ್ಕೊಂಡು ವರ್ಕೊಂಡು ಕೂತ್ಕೊಂಡು ಟಿವಿ ನೋಡ್ಬೇಕಾದ್ರೆ ನಮಗೆ ಬೆಲ್ಟ್ ಅವಶ್ಯಕತೆನೇ ಇಲ್ಲ. ತುಂಬಾ ಹೊತ್ತು ನಿಂತ್ಕೊಂಡು ಕೆಲಸ ಮಾಡ್ಬೇಕಾದ್ರೆ, ಅಥವಾ ನಾವು ಪ್ರಯಾಣ ಮಾಡ್ಬೇಕಾದ್ರೆ, ಅಥವಾ ಬಗ್ಗಿ ಭಾರ ಎತ್ತಬೇಕಾದ್ರೆ ಬೆಲ್ಟ್ ಅನ್ನು ಹಾಕೋಬೇಕು. ಬೆಲ್ಟ್ ಅನ್ನ ಯಾವಾಗ್ಲೂ ಉಪಯೋಗಿಸೋದು ತಪ್ಪು. ಈ ಸೊಂಟಕ್ಕೆ ಉಪಯೋಗಿಸುವಂತಹ ಬೆಲ್ಟ್ ಅನ್ನ ನಾವು ಯಾವಾಗ ಬಳಸಬೇಕು, ಯಾವ ತೊಂದರೆಗಳಿದ್ದಾಗ ಇದು ಉಪಯೋಗ ಆಗುತ್ತೆ? ಮೊದಲನೇದು ಅಕ್ಯೂಟ್ ಲೋ back pain, ಅಂದ್ರೆ ಸಡನ್ ಆಗಿ ಶುರುವಾಗಿರುವಂತಹ ಸೊಂಟ ನೋವು. ಬಗ್ಗಿ ಭಾರ ಎತ್ತಬೇಕಾದ್ರೆ ಸೊಂಟ ಹಿಡ್ಕೊಂಡ್ಬಿಡ್ತು ಡಾಕ್ಟ್ರೇ ಅಂತ ಹೇಳ್ತಾರೆ. ಅಕ್ಯೂಟ್ ಲಂಬಾರ್ ಸ್ಟ್ರೈನ್, ಉಳುಕೋದು ಅಂತ ಹೇಳ್ತೀವಿ. ಹಾಗಿದ್ದಾಗೂ ಈ ಬೆಲ್ಟ್ ಅನ್ನು ಉಪಯೋಗಿಸಬಹುದು. ಅಕ್ಯೂಟ್ ಡಿಸ್ಕ್ ಪ್ರೊಲ್ಯಾಪ್ಸ್, ಅಂದ್ರೆ ಡಿಸ್ಕ್ ಹಿಂದ್ಗಡೆ ಹೋಗಿ ನರದ ಮೇಲೆ ಒತ್ತಡ ಕೊಟ್ಟಾಗ, ಅದೇ ಸಯಾಟಿಕ ಅಂದ್ರೆ ಸೊಂಟದಿಂದ ಕಾಲಿಗೆ ಬರ್ತಿರುವಂತಹ ಸೆಳೆತ ಬರ್ತಾ ಇದ್ದಾಗ ಈ ಬೆಲ್ಟ್ ಉಪಯೋಗ ಆಗಬಹುದು. ಅದೇ ಸ್ವಲ್ಪ ಜಾಸ್ತಿ ಅಂದ್ರೆ ಫ್ರಾಕ್ಚರ್ ಆದಾಗ, ಬೆನ್ನಲ್ಲಿ ಮೂಳೆ ಮುರಿತ ಬಂದಾಗ, ಅಥವಾ ಬೆನ್ನಿನ ಯಾವುದೇ ರೀತಿಯಂತಹ ಆಪರೇಷನ್ ಆದ ನಂತರ ಚೇತರಿಕೆ ಹೊಂದುವಂತಹ ಸಮಯದಲ್ಲೂ ಕೂಡ ಈ ಬೆಲ್ಟ್ ಅನ್ನ ನಾವು ಬಳಸ್ತೀವಿ. ತುಂಬಾ ದಿನದಿಂದ ಬೆನ್ನು ನೋವು ಅಥವಾ ಸೊಂಟ ನೋವು ಇದ್ದಾಗ ಯಾವ ಪರಿಸ್ಥಿತಿ? ಕೆಲವೊಮ್ಮೆ ಸವಕಳಿ ಬಂದಾಗ ಅಥವಾ ಬೆನ್ನ ಹುರಿಯಲ್ಲಿ ಬಂದಿರುವಂತಹ ವಕ್ರತೆ ಅಂದ್ರೆ ಸ್ಕೋಲಿಯೋಸಿಸ್ ಅಂತ ಇದ್ದಾಗ, ಈ ತೊಂದರೆ ಇದ್ದಾಗ್ಲೂ ಕೂಡ ಈ ಬೆಲ್ಟ್ ಉಪಯೋಗಕ್ಕೆ ಬರುತ್ತೆ. ತುಂಬಾ ಹೊತ್ತು ನಿಂತ್ಕೊಂಡು ಅಥವಾ ಕೂತ್ಕೊಂಡು ಕೆಲಸ ಮಾಡುವಂತಹವರು ಅಥವಾ ಬಹಳ ಹೊತ್ತು ಪ್ರಯಾಣ ಮಾಡುವಂತಹ ವ್ಯಕ್ತಿಗಳಿಗೂ ಕೂಡ ಈ ಬೆಲ್ಟ್ ಬಹಳ ಚೆನ್ನಾಗಿ ಉಪಯೋಗಕ್ಕೆ ಬರುತ್ತೆ. ಈ ಬೆಲ್ಟ್ಗಳಲ್ಲಿ ಮುಖ್ಯವಾಗಿ ಎರಡು ವಿಧ ಇರುತ್ತೆ. ಒಂದು ರಿಜಿಡ್ ಬೆಲ್ಟ್ ಮತ್ತು ಫ್ಲೆಕ್ಸಿಬಲ್ ಬೆಲ್ಟ್ ಅಂತ. ರಿಜಿಡ್ ಅಂದ್ರೆ ತುಂಬಾ ಗಟ್ಟಿಯಾಗಿರುವಂತದ್ದು, ಒಳಗಡೆ ಒಂದು ಪ್ಲಾಸ್ಟಿಕ್ ಇಂದು ಅಥವಾ ಮೆಟಲ್ ಇಂದ ಸ್ಟ್ರಿಪ್ಸ್ ಇರುತ್ತೆ. ಅದು ನಮ್ಮ ಆ ಬೆನ್ನಿಗೆ ಸಪೋರ್ಟ್ ಕೊಡ್ಲಿಕ್ಕೆ ಬಹಳ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಈ ರಿಜಿಡ್ ಅನ್ನೋದು ತುಂಬಾ ಜಾಸ್ತಿ ನೋವಿದ್ದಾಗ ಉಪಯೋಗ ಆಗುತ್ತೆ.
LS belt rigid ಇರುವಂತಹದ್ದು, ಅದರಿಂದ ಆ ನೋವನ್ನ ಕಡಿಮೆ ಮಾಡಲಿಕ್ಕೆ ತುಂಬಾ ಚೆನ್ನಾಗಿ ಸಹಾಯಕ ಆಗುತ್ತೆ. ಅದೇ ರೀತಿ ಫ್ಲೆಕ್ಸಿಬಲ್ ಅಂದ್ರೆ ಸ್ವಲ್ಪ ಮೂವ್ಮೆಂಟ್ ಆಗುವಂಥದ್ದು. ಇದರಲ್ಲಿ ಒಳಗಡೆ ಬಟ್ಟೆಯಿಂದ ಮಾಡಿರುವಂತಹ ಬ್ರೀದಬಲ್ ಮಟೀರಿಯಲ್ ಇರುತ್ತೆ. ಇದು ತುಂಬಾ ಮಾಡ್ರೇಟ್, ಮೈಲ್ಡ್ ಟು ಮಾಡ್ರೇಟ್ ಅಂದ್ರೆ ಸ್ವಲ್ಪ ಪ್ರಮಾಣದಲ್ಲಿರುವಂತಹ ಬೆನ್ನು ಸೊಂಟ ನೋವಿಗೆ ಈ ರೀತಿಯಾದಂತಹ ಬೆಲ್ಟ್ ಅನ್ನು ನಾವು ಬಳಸಬಹುದು. ಈ ಬೆಲ್ಟ್ ಉಪಯೋಗಿಸೋದು ಅಥವಾ ನಾವು ಅದನ್ನು ಆಯ್ಕೆ ಮಾಡಬೇಕಾದ್ರೆ ಏನೇನು ಮುಂಜಾಗ್ರತೆ ತಗೋಬೇಕು, ಅದು ಸರಿಯಾಗಿ ಫಿಟ್ ಆಗ್ತಿದ್ಯಾ ಅಂದ್ರೆ ನನ್ನ ಸೈಜ್ ಸರಿಯಾಗಿದೆಯಾ ಅಂತ ನೋಡ್ಬೇಕು ಮೊದಲನೇದು. ಎರಡನೇದು ಕಂಫರ್ಟಬಲ್ ಇದೆಯಾ ಅಂದ್ರೆ ನನಗೆ ಹಾಕೊಂಡಾಗ ಎಲ್ಲೋ ಅಲ್ಲಿ ಇಲ್ಲಿ ಚುಚ್ತಾ ಇದೆಯಾ, ಒತ್ತಾ ಇದೆಯಾ ಅಂತ ನೋಡ್ಬೇಕು. ಯಾಕಂದ್ರೆ ಬಹಳಷ್ಟು ಜನ ವಯಸ್ಸಾದವರು ಬೆನ್ನು ಬೂನ್ ಆಗ್ಬಿಟ್ಟಿರುತ್ತೆ. ರಿಜಿಡ್ ಬೆಲ್ಟ್ ತಗೊಂಡ ತಕ್ಷಣ ಆ ಬೆನ್ನಿನ ಸ್ಟಿರಪ್ಸ್ಗಳು ಅಥವಾ ಆ ಸ್ಟ್ರಿಪ್ಸ್ಗಳು ಟೈಟ್ ಆಗಿ ಹಿಡ್ಕೊಂಡಾಗ ಅವ್ರಿಗೆ ಒಂದು 10ರಿಂದ 15 ನಿಮಿಷನೂ ಆ ಬೆಲ್ಟ್ ಹಾಕೊಳ್ಳೋಕೆ ಆಗೋದಿಲ್ಲ. ಆದ್ರಿಂದ ಸರಿಯಾಗಿ ಕಂಫರ್ಟಬಲ್ ಆಗಿ ಹಾಕೊಳ್ಳೋಕ್ ಆಗತ್ತಾ, ಬ್ರೀದಬಲ್ ಮಟೀರಿಯಲ್ ಇದೆಯಾ ಅಂದ್ರೆ ಹಾಕೊಂಡ ತಕ್ಷಣ ಬಹಳ ಶೆಕೆ ಆಗುವಂಥದ್ದು ಆ ರೀತಿಯಾದಂತಹ ಮಟೀರಿಯಲ್ ಇದೆಯಾ ಇಲ್ವಾ, ಆ ರೀತಿ ಇದ್ರೆ ಅದಕ್ಕಿಂತ ಜಾಸ್ತಿ ಬ್ರೀದಬಲ್ ಮಟೀರಿಯಲ್ ನ ತಗೋಬೇಕು. ಕಾಟನ್ ಬಟ್ಟೆ ಇರುವಂತಹದ್ದು, ಕಾಟನ್ ಬೇಸ್ ಇರುವಂತಹ ಆ ಬೆಲ್ಟ್ ಹಾಕೊಂಡಾಗ ಅಥವಾ ಬಟ್ಟೆ ಸುತ್ತಕೊಂಡಾಗ ಅಂತವ್ರಲ್ಲಿ ಬಹಳ ಚೆನ್ನಾಗಿ ಉಪಯೋಗ ಆಗ್ಬಹುದು. ಎಷ್ಟು ಸುಲಭದಲ್ಲಿ ನನಗೆ ಹಾಕೊಳ್ಳಕ್ಕೆ ಸಾಧ್ಯ ಆಗುತ್ತೆ, ನನಗೆ ಹಾಕೊಳ್ಳೋಕ್ಕಾಗತ್ತಾ ಅಥವಾ ಬೇರೆಯವ್ರ ಸಹಾಯ ಬೇಕಾ, ಈ ರೀತಿಯಾದಂತಹ ಹಲವಾರು ಮುಂಜಾಗ್ರತೆ ತಗೊಂಡು ನಾವು ಬೆಲ್ಟ್ ಅನ್ನು ತಗೊಂಡಾಗ ಅದರ ಉಪಯೋಗ ನಮ್ಗೆ ಜಾಸ್ತಿ ಆಗುತ್ತೆ. ನಂತರ ಎಲ್ಲಕ್ಕಿಂತ ಮುಖ್ಯವಾದಂತಹ ವಿಷಯ, ಈ ಬೆಲ್ಟ್ ಅನ್ನ ನಾವು ಎಷ್ಟೊತ್ತು ಬಳಸಬೇಕು. ನಾನು ಮೊದಲೇ ಹೇಳಿದ ಹಾಗೆ ಮಾತ್ರೆಗಳಿಂದ ಸೈಡ್ ಎಫೆಕ್ಟ್ ಆಗೋದ್ಕಿಂತ ಜಾಸ್ತಿ ನಾವು ಬೆಲ್ಟ್ ಅನ್ನ ಸರಿಯಾಗಿ ಉಪಯೋಗಿಸ್ಲಿಲ್ಲ ಅಂದ್ರೆ ನಮ್ಗೆ ತೊಂದರೆಗಳು ಉಂಟಾಗುತ್ತೆ. ಅದರಿಂದ ನಾವು ತುಂಬಾ ಮುಖ್ಯವಾಗಿ ಅರ್ಥ ಮಾಡ್ಕೊಬೇಕಾಗಿರುವಂತಹ ವಿಷಯ ಅಂದ್ರೆ ಈ ಬೆಲ್ಟ್ ಅನ್ನ ನಾವು ಹೆಚ್ಚು ಹೊತ್ತು ಹೆಚ್ಚು ಸಮಯ ಬಳಸಬಾರ್ದು. ಅಕ್ಯೂಟ್ ಕಂಡೀಷನ್ಸ್, ಸಡನ್ ಆಗಿ ಸೊಂಟ ನೋವು ಶುರುವಾದಾಗ ಈ ಡಿಸ್ಕ್ ಸಮಸ್ಯೆ ಆಗಿರ್ಬೋದು, ಉಳುಕಿರ್ಬೋದು ಅಥವಾ ಸಯಾಟಿಕಾ ತೊಂದರೆ ಇರ್ಬೋದು, ಈ ಎಲ್ಲಾ ತೊಂದರೆಗಳಲ್ಲೂ 1 ಅಥವಾ 2 ದಿನ ಅಂದ್ರೆ ನೋವು ಒಂದು 50% 60% ನೋವು ಕಡಿಮೆ ಆಗ್ಬಿಡ್ತು ಅಂತಂದ ತಕ್ಷಣ ಬೆಲ್ಟ್ ಅನ್ನ ನಾವು ನಿಲ್ಸ್ಬಿಡ್ಬೇಕು, ಬೆಲ್ಟ್ ಅನ್ನು ಉಪಯೋಗಿಸಬಾರ್ದು. ಹಬ್ಬಬ್ಬ ಅಂದ್ರೆ ಒಂದು 3ರಿಂದ 4 ದಿನ ಈ ಬೆಲ್ಟ್ ಅನ್ನು ಉಪಯೋಗಿಸಬಹುದು. ಅದು ಕೂಡ ನಿಂತ್ಕೊಂಡು ಓಡಾಡ್ಬೇಕಾದ್ರೆ, ಬಗ್ಗಿ ಭಾರ ಎತ್ತಂತಹ ಪರಿಸ್ಥಿತಿಲಿ ಇದ್ದಾಗ ಮಾತ್ರ ಉಪಯೋಗಿಸ್ಬೇಕು, ಪ್ರಯಾಣ ಮಾಡ್ಬೇಕಾದ್ರೆ ಮಾತ್ರ ಉಪಯೋಗಿಸ್ಬೇಕು, ಕೂತ್ಕೊಂಡಿದ್ದಾಗ ಮಲ್ಕೊಂಡಿದ್ದಾಗ ಉಪಯೋಗಿಸಬಾರದು. ತುಂಬಾ ದಿನದಿಂದ ಸಮಸ್ಯೆ ಇದ್ದಂತಹ ವ್ಯಕ್ತಿಗಳು, ಈಗ ಬಹಳ ದಿನದಿಂದ ವರ್ಷದಿಂದ ಸೊಂಟ ನೋವಿದೆ ಡಾಕ್ಟ್ರೆ, 6 ತಿಂಗಳಿಂದ ಸೊಂಟ ನೋವಿದೆ ಅಂತಂದ್ರೆ ಕಂಟಿನ್ಯೂಸ್ ಬೆಲ್ಟ್ ಅನ್ನು ಉಪಯೋಗಿಸಬಾರ್ದು. ನೋವು ಜಾಸ್ತಿ ಇದ್ದಾಗ ಮಾತ್ರ, ಫ್ಲೇರ್ ಅಪ್ಗಳಿದ್ದಾಗ ಅಂದ್ರೆ ನೋವು ಹೆಚ್ಚಾದಾಗ ಮಾತ್ರ ಈ ಬೆಲ್ಟ್ ಅನ್ನು ಉಪಯೋಗಿಸುವಂತಹ ಆ ಪ್ರಾಕ್ಟೀಸ್ ಅನ್ನ ನಾವು ಮಾಡ್ಕೋಬೇಕು. ಜೊತೆಗೆ ಭಾರ ಎತ್ತಬೇಕಾದ್ರೆ ಭಾರ ಎತ್ತುವಂತ ಸಮಯದಲ್ಲಿ ಮಾತ್ರ ಬೆಲ್ಟ್. ಆಪರೇಷನ್ ಆದ ನಂತರ ಕೂಡ ನಾವು ಒಂದು 2ರಿಂದ 3 ವಾರದ ತನಕ ಮಾತ್ರ ಈ ಬೆಲ್ಟ್ ಅನ್ನು ಉಪಯೋಗಿಸಿ, ನಂತರ ಬೆಲ್ಟ್ ಅನ್ನು ಉಪಯೋಗಿಸಬೇಡಿ ಅಂತ ಹೇಳ್ತೀವಿ.
ಈ ಬೆಲ್ಟ್ ಅನ್ನ ಕಡಿಮೆ ಮಾತ್ರ ಉಪಯೋಗಿಸ್ಬೇಕು. ಯಾಕೆ, ಏನ್ ಅಡ್ಡ ಪರಿಣಾಮಗಳಾಗ್ಬೋದು ಅಂತಂದ್ರೆ, ಬೆಲ್ಟ್ ಕೆಲಸ ಮಾಡೋದು ನಮ್ಮ ಮಾಂಸಖಂಡಗಳಿಗೆ ಸಪೋರ್ಟ್ ಕೊಡೋದ್ರಿಂದ. ಆದ್ರಿಂದ ಅಲ್ಲಿ ಯಾರೋ ಒಬ್ರು ಕೆಲಸ ಮಾಡ್ತಿದ್ದಾರೆ ಅಂತ ನಾವು ರಿಲ್ಯಾಕ್ಸ್ ಆಗ್ಬಿಟ್ರೆ ನಮ್ ಕೆಲಸನೇ ನಾವು ಮರ್ತೋಗ್ಬಿಡ್ತೀವಿ. ಅಂದ್ರೆ ಮಾಂಸಖಂಡಗಳು ತಮ್ಮ ಕೆಲಸವನ್ನ ಮರ್ತೋಗ್ಬಿಡುತ್ತೆ, ಮಾಂಸಖಂಡಗಳು ವೀಕ್ ಆಗ್ತಾ ಬರುತ್ತೆ. ಅದೇ ಕಾರಣದಿಂದ ನಾವು ಬೆಲ್ಟ್ ಅನ್ನ ಹೆಚ್ಚು ಸಮಯ ಬಳಸಬಾರ್ದು. ಇದು ಮುಖ್ಯವಾದ ಅಡ್ಡ ಪರಿಣಾಮ ಬೆಲ್ಟ್ ಅನ್ನ ಜಾಸ್ತಿ ಬಳಸೋದ್ರಿಂದ. ಈ ವೀಕ್ ಆಗೋದ್ರ ಜೊತೆಗೆ ಕೆಲವೊಮ್ಮೆ ಸ್ಕಿನ್ ಇರಿಟೇಷನ್ ಆಗ್ಬೋದು, ಸ್ಕಿನ್ ಅಲ್ಲಿ ತುರ್ಕೆ ಬರ್ಬೋದು, ಅಲ್ಲಿ ಕೆಂಪಾಗ್ಬೋದು. ಇದು ಕೂಡ ಈ ಬೆಲ್ಟ್ ಬಹಳ ದಿನ ಉಪಯೋಗಿಸೋದ್ರಿಂದ ಬರುವಂತಹ ಸಮಸ್ಯೆ. ಈ ಮಾಂಸಖಂಡಗಳು ವೀಕ್ ಆಗ್ಬಾರ್ದು ಅಂತಂದ್ರೆ ನಾವೇನೇನ್ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಬೆಲ್ಟ್ ಅವಶ್ಯಕತೆನೇ ಬರಬಾರ್ದು, ನಾನು ಬೆಲ್ಟ್ ಉಪಯೋಗಿಸದೇನೆ ನನ್ನ ಸೊಂಟನ ಗಟ್ಟಿ ಇಟ್ಕೋಬೇಕು ಅಂತಂದ್ರೆ ಏನೇನು ವ್ಯಾಯಾಮಗಳನ್ನ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಮುಖ್ಯವಾದ ವ್ಯಾಯಾಮ ಪ್ಲಾಂಕ್ ಎಕ್ಸಸೈಸ್ ಅಂತ. ಅಂದ್ರೆ ನಾವು ಹೊಟ್ಟೆ ಮೇಲೆ ಮಲ್ಕೊಂಡು ನಂತರ ನಮ್ಮ ಮೊಣಕೈ ಕೆಳಗಡೆ ಭಾಗ ಅಂದ್ರೆ ಫೋರ್ ಆರ್ಮ್ ಮತ್ತೆ ನಮ್ಮ ಪಾದದ ಮೇಲೆ ಭಾರವನ್ನು ಬಿಟ್ಟು ನಮ್ಮ ದೇಹ ನೆಲಕ್ಕೆ ಪ್ಯಾರಲಲ್ ಆಗಿ ಹಿಡ್ಕೊಂಡು ನಿಂತ್ಕೋಬೇಕು. ಅವಾಗ ನಮ್ಮ ಕೋರ್ ಮಸಲ್ಸ್ ಅಂದ್ರೆ ಹೊಟ್ಟೆ, ಬೆನ್ನಿನ ಅಕ್ಕಪಕ್ಕದ ಮಾಂಸಖಂಡಗಳು ಬಿಗಿಯಾಗುತ್ತೆ. ಅದು ಬಿಗಿಯಾಗಿ ಎಷ್ಟೊತ್ತು ಅದರಲ್ಲಿ ನಿಂತ್ಕೊಳಕ್ಕಾಗತ್ತೋ ಅದನ್ನ ಆ ಪೊಸಿಷನ್ನ ಮೇಂಟೈನ್ ಮಾಡಬೇಕು. 20 ಸೆಕೆಂಡ್, 30 ಸೆಕೆಂಡ್, ಮುಕ್ಕಾಲ್ ನಿಮಿಷ, 1 ನಿಮಿಷ, ಈ ರೀತಿ ಅವರವರ ಕೆಪಾಸಿಟಿಗೆ ಅನುಗುಣವಾಗಿ ಈ ಪ್ಲಾಂಕ್ ಅನ್ನ ನಾವು ಹಿಡ್ಕೋಬಹುದು. ಈ ಪ್ಲಾಂಕ್ ಎಕ್ಸಸೈಸ್ ಈ ಕೋರ್ ಸ್ಟ್ರೆಂಥನಿಂಗ್ಗೆ ಬೇಕಾಗಿರುವಂತಹ ಗೋಲ್ಡನ್ ಎಕ್ಸಸೈಸ್. ಇದನ್ನ ನಾವು ಪ್ರತಿನಿತ್ಯ ಮಾಡೋದ್ರಿಂದ ನಮ್ಮ ಬೆನ್ನಿನ ಅಕ್ಕಪಕ್ಕದಲ್ಲಿರುವಂತಹ ಮಾಂಸಖಂಡಗಳು, ಹೊಟ್ಟೆ ಭಾಗದ ಮಾಂಸಖಂಡಗಳು ಗಟ್ಟಿಯಾಗಿರುತ್ತೆ. ಅದರ ಜೊತೆಗೆ ನಾವು ಸೈಡ್ ಪ್ಲಾಂಕ್ ಅಂತ ಮಾಡ್ಬೋದು. ಸೈಡ್ ಪ್ಲಾಂಕ್ ಅಂತಂದ್ರೆ ನಮ್ಮ ಹೊಟ್ಟೆ ಅಕ್ಕಪಕ್ಕದಲ್ಲಿರುವಂತಹ ಒಬ್ಲಿಕ್ ಅಬ್ಡಾಮಿನಲ್ ಮಸಲ್ಸ್ ಅನ್ನ ಗಟ್ಟಿ ಮಾಡ್ಕೊಳ್ಳಿಕ್ಕೆ. ಇದನ್ನ ಗಟ್ಟಿ ಮಾಡ್ಕೋಬೇಕು ಅಂತಂದ್ರೆ ಸೈಡ್ ಪ್ಲಾಂಕ್ ಹೇಗೆ ನಾವು ನೇರ ಪ್ಲಾಂಕ್ ಮಾಡಿದ್ವೋ ಅದೇ ರೀತಿ ನಮ್ಮ ಮೊಣಕೈ ಕೆಳಗಡೆ ಭಾಗದ ಮತ್ತು ಪಾದದ ಮೇಲೆ ಒಂದು ಕಡೆ ತಿರುಗಿ, ಬಲಕ್ಕೆ ಅಥವಾ ಎಡಕ್ಕೆ ತಿರುಗಿ ಅದೇ ಪೊಸಿಷನ್ ನ ಮೇಂಟೈನ್ ಮಾಡಿ ಹಿಡ್ಕೋಬೇಕು. 10 ಸೆಕೆಂಡ್ ಆಗುತ್ತೋ 20 ಸೆಕೆಂಡ್ ಆಗುತ್ತೋ ಅವರವರ ಶಕ್ತಿಗನುಸಾರವಾಗಿ ಮಾಡಬಹುದು. ಅದರ ಜೊತೆಗೆ ಈ ಪ್ಲಾಂಕ್ ಅಲ್ದೇನೆ ಇನ್ನೊಂದು ಮುಖ್ಯವಾದಂತಹ ವ್ಯಾಯಾಮ ಅಂತಂದ್ರೆ ಪೆಲ್ವಿಕ್ ಬ್ರಿಡ್ಜ್ ಎಕ್ಸಸೈಸ್ ಅಥವಾ ನಮ್ಮ ಪೃಷ್ಠಭಾಗವನ್ನ, ನಮ್ಮ ತೊಡೆಯನ್ನ ಎತ್ತುವಂಥದ್ದು. ನಾವು ಅಂಗಾತ ಮಲ್ಕೋಬೇಕು, ಕಾಲನ್ನ ಮಡಚಬೇಕು, ಅಂದ್ರೆ ಮಂಡಿ ಮಡಚಬೇಕು, ಕೈಯನ್ನ ಸೈಡಿಗೆ ನೆಲದ ಮೇಲೆ ಇಟ್ಕೊಂಡು ಅಥವಾ ಹಾಸಿಗೆ ಮೇಲೆ ಇಟ್ಕೊಂಡು ನಮ್ಮ ಬಟಕ್ಸ್ ಅಥವಾ ಪೃಷ್ಠಭಾಗವನ್ನ ಎತ್ತಬೇಕು. ಬ್ರಿಡ್ಜ್ ತರ, ಅಂದ್ರೆ ನಮ್ಮ ತೋಳು ಮತ್ತು ಮಂಡಿ ಒಂದೇ ಲೈನಲ್ಲಿ ಬರೋ ರೀತಿಯಲ್ಲಿ ನಮ್ಮ ಸೊಂಟವನ್ನ ಎತ್ತಬೇಕು. ಎತ್ತಿ ಒಂದು 10 ಸೆಕೆಂಡ್ ಅಥವಾ 15 ಸೆಕೆಂಡ್ ಅದನ್ನ ಹಿಡ್ಕೊಂಡು ನಂತರ ಮತ್ತೆ ವಾಪಸ್ ಬರುವಂಥದ್ದು. ಪ್ರತಿಯೊಂದು ವ್ಯಾಯಾಮವನ್ನು ಒಂದು 8 ರಿಂದ 10 ಸಲ ಪ್ರತಿದಿನ ಮಾಡೋದ್ರಿಂದ ನಮ್ಮ ಆ ಮಾಂಸಖಂಡಗಳಲ್ಲಿ ಶಕ್ತಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಅದರ ನಂತರ ಸೂಪರ್ ಮ್ಯಾನ್ ಪೋಸ್ ಅಂತ ಅಂದ್ರೆ ಉಲ್ಟಾ ಮಲ್ಕೊಳ್ಳೋದು, ಹೊಟ್ಟೆ ಮೇಲೆ ಮಲ್ಕೊಳ್ಳುವಂಥದ್ದು. ಸೂಪರ್ ಮ್ಯಾನ್ ತರ ಎರಡು ಕೈಯನ್ನ ಎರಡು ಕಾಲನ್ನ ಎತ್ತಿ ಹಿಡಿಲಿಕ್ಕೆ ಪ್ರಯತ್ನ ಮಾಡುವಂಥದ್ದು. ಇದು ಒಂದು 10ರಿಂದ 15 ಸೆಕೆಂಡ್ ಹಿಡ್ಕೊಂಡು ನಂತರ ರಿಲ್ಯಾಕ್ಸ್ ಮಾಡಿ. ಈ ರೀತಿ ಒಂದು 8ರಿಂದ 10 ಸಲ ಮಾಡೋದ್ರಿಂದ ಕೂಡ ನಮ್ಮ ಬೆನ್ನಿನ ಮತ್ತು ಹೊಟ್ಟೆಯ ಮಾಂಸಖಂಡಗಳು ಬಹಳ ಸ್ಟ್ರಾಂಗ್ ಆಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ರಷ್ಯನ್ ಟ್ವಿಸ್ಟ್ ಅಂತ ಮಾಡ್ಬೋದು. ರಷ್ಯನ್ ಟ್ವಿಸ್ಟ್ ನಮ್ಮ ಹೊಟ್ಟೆ ಭಾಗದ ಮಾಂಸಖಂಡಗಳು ಗಟ್ಟಿಯಾಗ್ಲಿಕ್ಕೆ ಸಹಾಯಕ ಆಗುತ್ತೆ. ಅದು ನಾವು ಮಲ್ಕೊಂಡು ಕೂಡ ರಷ್ಯನ್ ಟ್ವಿಸ್ಟ್ ವ್ಯಾಯಾಮ ಮಾಡ್ಬೋದು ಅಥವಾ ಕೂತ್ಕೊಂಡು ಕೂಡ ಈ ರಷ್ಯನ್ ಟ್ವಿಸ್ಟ್ ಅನ್ನ ಮಾಡ್ಬೋದು. ಎಲ್ಲಾ ವ್ಯಾಯಾಮಗಳನ್ನು ತೂಕದ ಜೊತೆಗೆ ಮಾಡ್ಬೋದು. ಒಂದು ಹಂತ ನಾವು ದಾಟಿದ ನಂತರ ತೂಕ ಇಟ್ಕೊಂಡು ಮಾಡೋದ್ರಿಂದ ಇನ್ನಷ್ಟು ಮಾಂಸಖಂಡಗಳು ಗಟ್ಟಿಯಾಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಿಂತ ಮುಖ್ಯವಾದಂತಹ ವ್ಯಾಯಾಮ ಪೆಲ್ವಿಕ್ ಟಿಲ್ಟ್ ಅಂತ ಹೇಳ್ತೀವಿ. ಅಂದ್ರೆ ನಾವು ಮಲ್ಕೋಬೇಕು, ಅಂಗಾತ ಮಲ್ಕೋಬೇಕು, ಎರಡು ಕಾಲನ್ನು ಮಡಚಬೇಕು, ನಮ್ಮ ಬೆನ್ನಿನ ಮಾಂಸಖಂಡಗಳನ್ನು ನೆಲದ ಮೇಲೆ ಟೈಟ್ ಆಗಿ ಒತ್ತಬೇಕು. ಅವಾಗ ಆ ಮಾಂಸಖಂಡಗಳು ಅಲ್ಲೇ ಹಿಡ್ಕೊಂಡು ಟೈಟ್ ಆಗಿ ಹಿಡ್ಕೊಂಡು ಐಸೋಮೆಟ್ರಿಕ್ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಅಂತ ಹೇಳ್ತೀವಿ. ಅವಾಗ ಆ ಮಾಂಸಖಂಡಗಳು ಟೈಟ್ ಆಗಿ ಹಿಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. 10 ಸೆಕೆಂಡ್ ಹಿಡ್ಕೊಳ್ಳೋದು, ಬಿಡೋದು, ನಿಧಾನ ರಿಲ್ಯಾಕ್ಸ್ ಮಾಡುವಂಥದ್ದು, ಮತ್ತೆ 10 ಸೆಕೆಂಡ್ ಹಿಡ್ಕೊಳ್ಳೋದು, ಬಿಡೋದು. ಈ ವ್ಯಾಯಾಮ ಮಾಡೋದ್ರಿಂದ ಬಹಳ ಸುಲಭವಾಗಿ ನೋವಲ್ಲಿರೋರು ಕೂಡ ಈ ವ್ಯಾಯಾಮವನ್ನ ಸುಲಭವಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನಂತರ ಡೆಡ್ ಬಗ್ ಮತ್ತು ಬರ್ಡ್ ಡಾಗ್ ಎಕ್ಸಸೈಸ್ ಅಂತ. ಡೆಡ್ ಬಗ್ ಅಂದ್ರೆ ನಾವು ಅಂಗಾತ ಮಲ್ಕೋಬೇಕು, ಎರಡು ಕೈ ಮತ್ತು ಕಾಲನ್ನ ಎತ್ತಬೇಕು, ನಮ್ಮ ಮಂಡಿಯನ್ನ 90 ಡಿಗ್ರೀಸ್ ಅಲ್ಲಿ ಇಟ್ಕೊಂಡಿರ್ಬೇಕು. ಬಲ ಕಾಲನ್ನ ಕೆಳಗಡೆ ಮಾಡೋದು, ಎಡಗೈಯನ್ನ ಹಿಂದ್ಗಡೆ ಮಾಡೋದು, ಮತ್ತೆ ವಾಪಸ್ ಬರುವಂತದ್ದು. ನಂತರ ಎಡಗಾಲನ್ನ ಕೆಳಗಡೆ ಮಾಡೋದು, ಎಡ ಕೈಯನ್ನ ಹಿಂದ್ಗಡೆ ಮಾಡುವಂಥದ್ದು. ಆಲ್ಟರ್ನೇಟ್ ಆಗಿ ಒಂದು 5-5 ಸೆಕೆಂಡ್ ಈ ಮೂವ್ಮೆಂಟ್ ಅನ್ನ, ಆ ಪೋಸ್ ಅನ್ನ ಮೇಂಟೈನ್ ಮಾಡಬೇಕು. ಇದು ಡೆಡ್ ಬಗ್ ಎಕ್ಸಸೈಸ್. ಅದೇ ರೀತಿ ಅದನ್ನ ಉಲ್ಟಾ, ಅಂದ್ರೆ ನಾವು ಉಲ್ಟಾ ಮಲ್ಕೊಂಡು ಡಾಗ್ ತರ ಮಲ್ಕೊಂಡು ನಮ್ಮ ಅಂಬೆಗಾಲ್ ಹರಿಯೋ ರೀತಿಯಲ್ಲಿ ನಾವು ಮಲ್ಕೊಂಡು ಒಂದು ಕೈಯನ್ನ ಒಂದು ಕಾಲನ್ನ ನೇರ ಎತ್ತುವಂಥದ್ದು. ನಂತರ ಆಪೋಸಿಟ್ ಇನ್ನೊಂದು ಕೈ ಇನ್ನೊಂದು ಕಾಲನ್ನ, ಅಂದ್ರೆ ಎಡಗಡೆ ಕೈ ಎತ್ತಿದಾಗ ಬಲಗಡೆ ಕಾಲನ್ನ ಎತ್ತಬೇಕು. ಇದು ಬರ್ಡ್ ಡಾಗ್ ಎಕ್ಸಸೈಸ್. ಎತ್ತಿದಾಗ ಬರ್ಡ್ ತರ, ನಂತರ ಡಾಗ್ ತರ ಅಂತ ಹೇಳ್ಕೊಂಡು. ನಂತರ ಇನ್ನೊಂದು ಬೆನ್ನು ಸೊಂಟ ನೋವಿಗೆ ಬೇಕಾಗಿರುವಂತಹ ಬಹಳ ಮುಖ್ಯವಾದಂತಹ ವ್ಯಾಯಾಮ ಕ್ಯಾಟ್ ಕ್ಯಾಮಲ್ ಸ್ಟ್ರೆಚ್ ಅಥವಾ ಕ್ಯಾಟ್ ಕೌ ಸ್ಟ್ರೆಚ್ ಅಂತ ಕೂಡ ಇದನ್ನ ಹೇಳ್ತಾರೆ. ನಾವು ಅಂಬೆಗಾಲ್ ಹರಿಯೋ ರೀತಿಯಲ್ಲಿ ಎರಡು ಕೈ ಮತ್ತು ಎರಡು ಮಂಡಿ ಮೇಲೆ ಮಲ್ಕೋಬೇಕು, ಉಲ್ಟಾ ಮಲ್ಕೋಬೇಕು. ನಂತರ ನಮ್ಮ ಬೆನ್ನನ್ನ ಆರ್ಚ್ ಮಾಡಬೇಕು. ಮೇಲ್ಗಡೆ ಆರ್ಚ್ ಮಾಡಿದಾಗ ಕ್ಯಾಮಲ್ ತರ, ಕೆಳಗಡೆ ಆರ್ಚ್ ಮಾಡಿದಾಗ ಕ್ಯಾಟ್ ತರ ಅಂತ. ಮೇಲ್ಗಡೆ ಆರ್ಚ್ ಮಾಡಿದಾಗ ನಮ್ಮ ತಲೆ ನಾವು ಕೆಳಗಡೆ ನೋಡ್ತಾ ಇರಬೇಕು, ನಂತರ ಕೆಳಗಡೆ ಆರ್ಚ್ ಮಾಡಿದಾಗ ನಾವು ಮೇಲ್ಗಡೆ ನೋಡ್ತಾ ಇರಬೇಕು. ಈ ಎರಡೂ ರೀತಿಯಲ್ಲಿ ನಮ್ಮ ಬೆನ್ನನ್ನ ಅದು ಫ್ಲೆಕ್ಸಿಬಲ್ ಆಗ್ಲಿಕ್ಕೆ ಉಪಯೋಗ ಆಗುತ್ತೆ. ನಂತರ ಅಕ್ಕಪಕ್ಕದಲ್ಲಿರುವಂತಹ ಮಾಂಸಖಂಡಗಳು ಕೂಡ ಗಟ್ಟಿಯಾಗ್ತಾ ಬರುತ್ತೆ. ಈ ಎಲ್ಲಾ ವ್ಯಾಯಾಮಗಳನ್ನ ನಾವು ಸರಿಯಾದ ರೀತಿಯಲ್ಲಿ ಪ್ರತಿನಿತ್ಯ ಮಾಡ್ತಾನೆ ಇದ್ರೆ ನಮ್ಗೆ ಬೆಲ್ಟ್ ಅವಶ್ಯಕತೆನೇ ಬೀಳಲ್ಲ. ಅಥವಾ ಅದಕ್ಕಿಂತ ಮುಖ್ಯ, ನಮ್ಗೆ ಬೆನ್ನು ಸೊಂಟ ನೋವು ಇದ್ದಾಗ ಬೆಲ್ಟ್ ಇಂದ ನಾವು ಆದಷ್ಟು ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಬೆಲ್ಟಿನ ಮೇಲೆ ಡಿಪೆಂಡ್ ಆಗ್ಲಿಕ್ಕೆ ಅಥವಾ ಬೆಲ್ಟಿಗೆ ಅಡಿಕ್ಟ್ ಆಗುವಂತಹದ್ದನ್ನ ತಪ್ಪಿಸುತ್ತೆ. ಬೆಲ್ಟ್ ಇಂದ ಅಡಿಕ್ಟ್ ಆಗ್ಬಿಟ್ರೆ ನಮ್ಗೆ ಎಲ್ಲ ಕೆಲ್ಸಕ್ಕೂ ಬೆಲ್ಟ್ ಇರ್ಲೇಬೇಕು, ಬೆಲ್ಟ್ ಇಲ್ಲದೆ ಆಗೋದೇ ಇಲ್ಲ ಅಂತಂದಾಗ ಮಾಂಸಖಂಡಗಳು ಇನ್ನಷ್ಟು ವೀಕ್ ಆಗ್ತಾ ಬರುತ್ತೆ.
ಆಕ್ಚುಲ್ ಆಗಿ ಏನು ಸಮಸ್ಯೆಯನ್ನ ಬಗೆಹರಲಿಕ್ಕೆ ಅಂತ ನಾವು ಬೆಲ್ಟ್ ಅನ್ನ ಹಾಕೋತಾ ಇದೀವೋ ಆ ಸಮಸ್ಯೆ ಇನ್ನಷ್ಟು ಉಲ್ಬಣ ಆಗುತ್ತೆ, ಇನ್ನಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆದ್ರಿಂದ ನಾವು ಬಹಳ ಹುಷಾರಾಗಿ ಈ ಬೆಲ್ಟ್ಗಳನ್ನ ಉಪಯೋಗಿಸ್ಬೇಕು. ಇದೊಂದು ರೀತಿ ಡಬಲ್ ಎಜ್ ಸೋರ್ಡ್ ಅಂತ ಹೇಳ್ತೀವಿ. ಅದರಿಂದ ಉಪಯೋಗನೂ ಆಗುತ್ತೆ, ಆದ್ರೆ ನಾವು ಸರಿಯಾದ ಸಮಯದಲ್ಲಿ ಅದನ್ನ ನಿಲ್ಲಿಸ್ಲಿಲ್ಲ ಅಂತಂದ್ರೆ ಅದರಿಂದ ತೊಂದರೆಗಳಾಗೋದೇ ಜಾಸ್ತಿ ಅಂತ ಹೇಳ್ತಾ ಹೋಗ್ತೀವಿ. ಹಿಂದಿನ ಕಾಲದಿಂದಲೂ ನಮ್ಮಲ್ಲಿ ನಡ್ಕೊಂಡ್ ಬಂದಿರುವಂತದ್ದು, ಸೊಂಟ ನೋವು ಬಂದ ತಕ್ಷಣ ಸೊಂಟಕ್ಕೆ ಒಂದು ಬಟ್ಟೆಯನ್ನು ಕಟ್ಟಬೇಕು ಅಂತ, ಕಾಟನ್ ಬಟ್ಟೆ. ಕಾಟನ್ ಬಟ್ಟೆ ಕಟ್ಟೋದು ಒಳ್ಳೇದಾ, ಬೆಲ್ಟ್ ಕಟ್ಟೋದು ಒಳ್ಳೇದಾ? ಈ ಪ್ರಶ್ನೆಗೆ ಉತ್ತರ ತಿಳ್ಕೊಬೇಕು ಅಂದ್ರೆ ಕಾಟನ್ ಬಟ್ಟೆ ಕಟ್ಟೋದ್ರಿಂದ ಏನೇನ್ ಅಡ್ವಾಂಟೇಜಸ್ ಇದೆ, ಡಿಸ್ಅಡ್ವಾಂಟೇಜಸ್ ಇದೆ ಅಂತ ತಿಳ್ಕೊಬೇಕು. ಕಾಟನ್ ಬಟ್ಟೆ ಸುಲಭವಾಗಿ ಸಿಗುತ್ತೆ, ಚೀಪಾಗಿ ಸಿಗುತ್ತೆ, ನಾವು ಸುಲಭವಾಗಿ ಅದನ್ನ ಕಟ್ಕೋಬಹುದು, ನಮ್ಗೆ ಯಾವ ರೀತಿ ಬೇಕೋ ಅದನ್ನ ಕಟ್ಕೋಬಹುದು. ಬೆನ್ನು ಬೂನಾಗಿದ್ರೆ ಬೆಲ್ಟ್ ಅದಕ್ಕೆ ಅಂತವ್ರಿಗೆ ಹಾಕ್ಲಿಕ್ಕಾಗಲ್ಲ, ಅಂತವ್ರಿಗೆ ಈ ಕಾಟನ್ ಬಟ್ಟೆನೇ ಒಳ್ಳೇದು. ಇದು ಬ್ರೀದಬಲ್ ಮಟೀರಿಯಲ್, ಅಂದ್ರೆ ನಮ್ಗೆ ಹೆಚ್ಚು ಸೆಕೆ ಆಗಲ್ಲ, ಆರಾಮಾಗಿ ಇದನ್ನ ಬಳಸ್ಬೋದು. ಆದ್ರೆ ಅದೇ ರೀತಿ ಡಿಸ್ಅಡ್ವಾಂಟೇಜಸ್ ಕೂಡ ಇದೆ. ತುಂಬಾ ಸಿವಿಯರ್ back pain ಇದ್ದಾಗ ಈ ಕಾಟನ್ ಬಟ್ಟೆಯಿಂದ ಅಷ್ಟೊಂದು ಉಪಯೋಗ ಆಗ್ಲಿಕ್ಕಿಲ್ಲ. ಅದು ಸರಿಯಾಗಿ ನಮ್ಮ ಬೆನ್ನಿನ ಆ ಸ್ಟ್ರಕ್ಚರ್ಗೆ ಸರಿಯಾಗಿ ಸಪೋರ್ಟ್ ಕೊಡ್ಲಿಕ್ಕೆ ಅಷ್ಟು ಬೆಲ್ಟಿನಷ್ಟು ಸಮರ್ಥ ಇಲ್ಲದೆ ಇರಬಹುದು. ಅದೇ ರೀತಿ ಈ ಕಾಟನ್ ಬಟ್ಟೆಯನ್ನ ತುಂಬಾ ಹೊತ್ತು ಹಾಕೊಂಡು ಅಂದ್ರೆ ನಾವು ಮರ್ತೆ ಬಿಡುವಂತ ಸಾಧ್ಯತೆ ಜಾಸ್ತಿ. ಕಾಟನ್ ಬಟ್ಟೆ ಹಾಕೊಂಡೆ ಬೆಳಗಿನ ಸಂಜೆ ತನಕ ಕೆಲಸ ಮಾಡೋರು ಇರ್ತಾರೆ, ಅಂತವರಿಗೆ ಬೆನ್ನು ವೀಕ್ ಆಗುವಂತಹದ್ದು ಸಾಧ್ಯತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ರಿಂದ ಕಾಟನ್ ಬಟ್ಟೆಯ ಅಡ್ವಾಂಟೇಜಸ್ ಕೂಡ ಇದೆ, ಡಿಸ್ಅಡ್ವಾಂಟೇಜ್ ಕೂಡ ಇದೆ. ಸೊ ನಮಗೆ ಆ ಪರಿಸ್ಥಿತಿಗೆ ಯಾವ್ದು ಬೇಕು ಅಂತ ನೋಡ್ಕೊಂಡು ನಾವು ಅದಕ್ಕೆ ಅನುಗುಣವಾಗಿ ಉಪಯೋಗಿಸ್ಬೇಕು. ಅದೇ ತರ ಕೆಲವೊಬ್ರು ಅಬ್ಡಾಮಿನಲ್ ಬೆಲ್ಟ್ ಅನ್ನು ಉಪಯೋಗಿಸ್ತಾರೆ. ಈ LS belt ಅಥವಾ ಸೊಂಟ ನೋವಿಗೆ ಉಪಯೋಗಿಸುವಂತಹ ಬೆಲ್ಟ್ ಬೇರೆ, ಅಬ್ಡಾಮಿನಲ್ ಬೆಲ್ಟ್ ಬೇರೆ. ಅಬ್ಡಾಮಿನಲ್ ಬೆಲ್ಟ್ ಹೆಚ್ಚು ಗರ್ಭಿಣಿಯರು ಅಥವಾ ಮಗು ಹುಟ್ಟಿದ ನಂತರ ಅವರ ಹೊಟ್ಟೆ ಅಬ್ಡಾಮಿನಲ್ ವೀಕ್ ಆಗಿರುವಂತಹ ಮಾಂಸಖಂಡಗಳನ್ನು ಗಟ್ಟಿ ಮಾಡ್ಕೊಳ್ಳಿಕ್ಕೆ, ಅದಕ್ಕೆ ಸಪೋರ್ಟ್ ಕೊಡ್ಲಿಕ್ಕೆ ಈ ಅಬ್ಡಾಮಿನಲ್ ಬೆಲ್ಟ್ ಅನ್ನು ಉಪಯೋಗಿಸ್ತಾರೆ. ಅವಾಗ ಅಬ್ಡಾಮಿನಲ್ ಪ್ರೆಷರ್ ಜಾಸ್ತಿ ಆಗಿ ನಮ್ಮ ಮಾಂಸಖಂಡಗಳು ಬೇಗ ಗಟ್ಟಿಯಾಗ್ಲಿಕ್ಕೆ ಉಪಯೋಗ ಆಗುತ್ತೆ ಅಂತ. ಸೊ ಅಬ್ಡಾಮಿನಲ್ ಬೆಲ್ಟ್ ಬೇರೆ, ಈ ಸೊಂಟ ನೋವಿಗೆ ಉಪಯೋಗಿಸುವಂತಹ LS belt ಬೇರೆ. ಇವತ್ತು ನಾವು ಹೇಗೆ ಈ LS belt ಅಥವಾ ಸೊಂಟಕ್ಕೆ ಉಪಯೋಗಿಸುವಂತಹ ಬೆಲ್ಟ್ ಬೆನ್ನು ಅಥವಾ ಸೊಂಟ ನೋವಿನ ಸಂಪೂರ್ಣ ಚಿಕಿತ್ಸೆ ಅಲ್ಲದೆ ಇದ್ರೂ ಅದು ಆ ಚಿಕಿತ್ಸೆಯ ಒಂದು ಭಾಗವಾಗಿ ಹೇಗೆ ಅದು ಕೆಲಸ ಮಾಡುತ್ತೆ ಅಂತ ತಿಳ್ಕೊಂಡಿದೀವಿ. ಇದನ್ನ ನಾವು ಯಾವಾಗ ಬಳಸ್ತೀವಿ, ಅದು ನಮ್ಗೆ ಹೇಗೆ ಉಪಯೋಗ ಆಗುತ್ತೆ, ನಾವು ಸಾಮಾನ್ಯವಾಗಿ ಮಾಡುವಂತಹ ತಪ್ಪುಗಳೇನು, ಅದನ್ನ ಯಾಕೆ ಮಾಡಬಾರ್ದು, ಅದನ್ನ ಹೇಗೆ ನಾವು ಹೊರಗಡೆ ಬರಬಹುದು, ಈ ಮಾಂಸಖಂಡಗಳನ್ನು ಗಟ್ಟಿಯಾಗಿ ಇಟ್ಕೊಳ್ಳೋದ್ರಿಂದ ಈ ಬೆಲ್ಟ್ ಇಂದ ನಾವು ಆದಷ್ಟು ಬೇಗ ಹೇಗೆ ಮುಕ್ತರಾಗಬಹುದು, ಆದಷ್ಟು ಬೇಗ ಬೆಲ್ಟ್ ಅನ್ನ ಕಡಿಮೆ ಮಾಡಿ ಉಪಯೋಗಿಸ್ಲಿಕ್ಕೆ ಅಥವಾ ಬೆಲ್ಟ್ ಅನ್ನ ಬಿಡ್ಲಿಕ್ಕೆ ನಾವು ಯಾಕೆ ಪ್ರಯತ್ನ ಮಾಡಬೇಕು, ಈ ಎಲ್ಲಾ ವಿಷಯಗಳನ್ನ ನಾವು ತಿಳ್ಕೊಂಡಿದೀವಿ. ಇದು ನಿಮ್ಗೆ ಇಷ್ಟ ಆಗಿದ್ರೆ, ಇದರಿಂದ ನಿಮ್ಗೆ ಕಲಿಯಕ್ಕೆ ಸಿಕ್ತು ಅಂತಂದ್ರೆ ದಯವಿಟ್ಟು ಇದನ್ನ ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಅಕ್ಕಪಕ್ಕದವ್ರ ಜೊತೆ ಇದನ್ನ ಹಂಚ್ಕೊಳ್ಳಿ. ಹೆಚ್ಚಿನ ವಿಡಿಯೋಗಳಿಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ, ಅದನ್ನ ಸರಿಯಾಗಿ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ. ನಮಸ್ಕಾರ.